ಅಯೋಧ್ಯೆ ರಾಮ ಮಂದಿರದಲ್ಲಿ ಇವತ್ತು ಧರ್ಮ ಧ್ವಜಾರೋಹಣ ಮಾಡಲಾಗುತ್ತೆ. ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತ್ ಇದೆ. ಭದ್ರತೆಗೆ ಅಂತ 4 ಎಸ್ಪಿಗಳು, 30 ಎಎಸ್ಪಿಗಳು, ಅದೇ ರೀತಿಯಾಗಿ 242 ಪಿಐಗಳು, 1060 ಜನ ಬಿಗಿ ಭದ್ರತೆ ವಹಿಸಲಾಗಿದೆ. ಇಲ್ಲಿ ಸಬ್ ಇನ್ಸ್ಪೆಕ್ಟರ್ಗಳಿರ್ತಾರೆ 1060 ಜನ, 80 ಮಹಿಳಾ PSI ಮಹಿಳಾ ಸಿಬ್ಬಂದಿ ಇರ್ತಾರೆ. ಸೇರಿದಂತೆ ಒಟ್ಟು 10,000ಕ್ಕೂ ಹೆಚ್ಚು ಸಿಬ್ಬಂದಿಯನ್ನ ಇಲ್ಲಿ ನಿಯೋಜನೆ ಮಾಡಲಾಗಿದೆ. ಪ್ರಧಾನಿ narendra modi ಅವರು ಬರ್ತಾ ಇರೋದ್ರಿಂದ ಮತ್ತಷ್ಟು ಬಿಗಿ ಭದ್ರತೆಯನ್ನ ಹೆಚ್ಚಿಸಿದ್ದಾರೆ. 16 ಸಂಚಾರ ನಿರೀಕ್ಷಕರಿರ್ತಾರೆ, 130 ಸಂಚಾರ ಸಬ್ ಇನ್ಸ್ಪೆಕ್ಟರ್ಗಳಿರ್ತಾರೆ. ಸಂಚಾರ ನಿರ್ವಹಣೆಗೆ ಅಂದ್ರೆ ಟ್ರಾಫಿಕ್ ನಿರ್ವಹಣೆಗೆ ಅಂತೇಳಿ ಬಂದಾಗ ಅಲ್ಲಿ 6,000ಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಎಲ್ಲಾ ಕಡೆನೂ ಕೂಡ ಭದ್ರತೆ ಇರುತ್ತೆ. ಶ್ರೀರಾಮ ಮಂದಿರ ನಿರ್ಮಾಣ ಕಾರ್ಯ ಪೂರ್ಣಗೊಂಡಿರೋದ್ರಿಂದ ಇವತ್ತು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದಲ್ಲಿ ಕೇಸರಿ ಧ್ವಜಾರೋಹಣ ಮಾಡಲಾಗುತ್ತೆ. ಈ ಧರ್ಮ ಧ್ವಜ ಏನಿದೆ, ಆಗ ಶ್ರೀರಾಮಚಂದ್ರ ಇದ್ದಂಥ ಸಂದರ್ಭದಲ್ಲಿ, ಅವರ ಆಳ್ವಿಕೆ ಮಾಡಿದಂಥ ಸಂದರ್ಭದಲ್ಲಿ ಇದ್ದಂಥ ಧ್ವಜ ಏನಿತ್ತು ಅದರ ಸಂಕೇತನೇ. ರಾಮ ರಾಜ್ಯದ ಪರಿಕಲ್ಪನೆಯನ್ನ ಇಟ್ಕೊಂಡು ಮಾಡಿರುವಂಥ ಧ್ವಜ ಇದು. ಆ ಒಂದು ಧರ್ಮ ಧ್ವಜವನ್ನ ಇವತ್ತು ರಾಮ ಮಂದಿರದ ಶಿಖರದಲ್ಲಿ ಸ್ಥಾಪನೆ ಮಾಡಲಾಗುತ್ತೆ. ಇದಕ್ಕೆ ಅಂತ ಪ್ರಧಾನಿ narendra modi ಅವರು ಇವತ್ತು ಆಗಮಿಸ್ತಾ ಇರೋದು. ಅದೇ ರೀತಿ ಪ್ರಧಾನಿ ಮೋದಿಯವರು ಅಯೋಧ್ಯೆ ರಾಮ ಮಂದಿರಕ್ಕೆ ಬಂದ ಸಂದರ್ಭದಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳು ಕೂಡ ಇದ್ದಾವೆ. ಬೇರೆ ಬೇರೆ ದೇವಸ್ಥಾನಗಳಿಗೂ ಕೂಡ ಅವರು ಇವತ್ತು ಭೇಟಿಯನ್ನು ಕೊಡಲಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಆ ಸಂದರ್ಭದಲ್ಲಿ ಅಲ್ಲೂ ಕೂಡ ಬೇರೆ ಬೇರೆ ದೇವಸ್ಥಾನದಲ್ಲಿ ಪೂಜೆ ನೆರವೇರಿಸೋದಿರ್ಬೋದು, ವಿಶೇಷ ಪ್ರಾರ್ಥನೆ ಇರ್ಬೋದು, ಅದೇ ರೀತಿಯಾಗಿ ಅಲ್ಲಿರುವಂಥ ಕಾರ್ಯಕ್ರಮಗಳಲ್ಲೂ ಕೂಡ ಭಾಗಿಯಾಗ್ತಾರೆ. ಅಯೋಧ್ಯೆಯಲ್ಲಿ ಈ ರಾಮ ಮಂದಿರ ಸ್ಥಾಪನೆ ಮಾಡಬೇಕು ಅನ್ನೋದು ಮೊದಲಿಂದ ಕೂಡ ಇತ್ತು. ಕೊನೆಗೂ ಸ್ಥಾಪನೆ ಆಯಿತು. ಆದರೆ ಇನ್ನೂ ಕಾಮಗಾರಿ ಸರಿಯಾಗಿ ಆಗಿಲ್ಲ, ಪೂರ್ಣಗೊಂಡಿಲ್ಲ ಅನ್ನುವಂಥ ಒಂದಷ್ಟು ಆರೋಪಗಳಾಗ ಕೇಳಿ ಬರ್ತಾ ಇದ್ವು. ಆದ್ರೀಗ ಸಂಪೂರ್ಣವಾಗಿ ಎಲ್ಲವೂ ಕಾರ್ಯ ಮುಗ್ದಿದೆ. ಹಾಗಾಗಿ ಇವತ್ತು ಧರ್ಮ ಧ್ವಜವನ್ನು ಸ್ಥಾಪನೆ ಮಾಡ್ತಾ ಇರೋದು ವಿಶಿಷ್ಟ ದಿನದಂದೇ ಮಾಡ್ತಾ ಇರೋದು. ಪೌರಾಣಿಕ ಮಹತ್ವ ಪಡ್ಕೊಂಡಿರುವಂಥ ದಿನ ಇದು. ಈ ತ್ರೇತಾಯುಗದಲ್ಲಿ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ 5ನೇ ದಿನ ಆಗಿರುವಂಥ ಪಂಚಮಿ ಎಂದು ಶ್ರೀರಾಮ ಮತ್ತು ಸೀತೆ ಇಬ್ಬರು ಕೂಡ ವಿವಾಹ ಆಗಿದ್ರು. ಅದೇ ದಿನ ಇದು ಅಂತ ಹೇಳಲಾಗುತ್ತೆ ಪೌರಾಣಿಕ ಕಥೆಗಳ ಪ್ರಕಾರ, ಪುರಾಣದ ಪ್ರಕಾರ. ಹಾಗಾಗಿ ಈ ಶುಭ ದಿನ ಅಥವಾ ಪಂಚಮಿಯ ಶುಭ ಸಂದರ್ಭದಲ್ಲೇ ಧರ್ಮ ಧ್ವಜಾರೋಹಣ ಮಾಡೋದಕ್ಕೆ ಅಂತ ಇವತ್ತು ಮುಹೂರ್ತ ನಿಗದಿ ಮಾಡಿಕೊಂಡಿದ್ದಾರೆ. ಈ ದಿನ 17ನೇ ಶತಮಾನದಲ್ಲಿ ಅಯೋಧ್ಯೆಯಲ್ಲಿ ಧ್ಯಾನ ಮಾಡಿದ್ದಂಥ 9ನೇ ಸಿಖ್ ಗುರು ತೇಜ್ ಬಹದ್ದೂರ್ ಅವರ ಹುತಾತ್ಮ ದಿನವೂ ಕೂಡ ಹೌದು. ಹಾಗಾಗಿ ಇಷ್ಟೆಲ್ಲ ವಿಶಿಷ್ಟತೆಗಳಿರುವಂಥ ಈ ದಿನದಂದೇ ಧರ್ಮಧ್ವಜ ಸ್ಥಾಪನೆಗೆ ಅಂತ ಮುಂದಾಗ್ತಾ ಇದ್ದಾರೆ. ಇನ್ನು ಈ ಕಾರ್ಯಕ್ರಮದಲ್ಲಿ ನೋಡಿ, yogi adityanath ಅವರು ಇದ್ದೇ ಇರ್ತಾರೆ, ಈ ಕಾರಣ ಉತ್ತರ ಪ್ರದೇಶದ ಮುಖ್ಯಮಂತ್ರಿ. ಮತ್ತೊಂದು ಕಡೆ ಬೇರೆ ಬೇರೆಯವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಉತ್ತರ ಪ್ರದೇಶದ ರಾಜ್ಯಪಾಲೆ ಆಗಿರುವಂಥ ಆನಂದಿ ಬೆನ್ ಪಟೇಲ್ ಅವರು ಇರ್ತಾರೆ. ಮುಖ್ಯಮಂತ್ರಿ yogi adityanath ಅವರು ಮತ್ತು RSSನ ಮುಖ್ಯಸ್ಥ ಆಗಿರುವಂಥ ಮೋಹನ್ ಭಾಗವತ್ ಅವರು ಕೂಡ ಕಾರ್ಯಕ್ರಮಕ್ಕೆ ಹಾಜರಾಗ್ತಾರಂತೆ. ಸುಮಾರು 6,000 ಅತಿಥಿಗಳಿಗೆ ಇಲ್ಲಿ ಆಹ್ವಾನ ಕೊಟ್ಟಿದ್ದಾರೆ ಈ ಒಂದು ಕಾರ್ಯಕ್ರಮಕ್ಕೆ ಅಂತ. ಇನ್ನು ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಸುಮಾರು 7,500 ಅತಿಥಿಗಳು ಪಾಲ್ಗೊಂಡಿದ್ರು. ಇಲ್ಲಿ ಬಾಲರಾಮ ಮಂದಿರವನ್ನು ಪ್ರತಿಷ್ಠಾಪನೆ ಮಾಡಿ ದೇವರ ವಿಗ್ರಹವನ್ನು ಇಟ್ಟು ಏನು ಅದಕ್ಕೆ ಪ್ರಾಣ ತುಂಬುವಂಥ ಕೆಲಸ ಮಾಡಿದ್ರಲ್ಲ, ಆಗ 7,500 ಜನ ಬಂದಿದ್ರು. ಈಗ 6,000 ಜನರಿಗೆ ಆಹ್ವಾನ ಕೊಡಲಾಗಿದೆ.
ಸಹಸ್ರನಾಮ ತತ್ತುಲ್ಯಂ ಸಹಸ್ರ.